ದೇವರು ಸಾಯಿಸಿದ್ದಾನೆ, ನನ್ನಲ್ಲಿ ನೂತನ ಭಾವನೆಯನ್ನು ತಂದಿದ್ದಾನೆ. Hallelujah. ನನ್ನ ಕೈಯಲ್ಲಿ ಇದುವರೆಗೆ ಆಗಲಿಲ್ಲ, ಇನ್ನು ಮುಂದೆ ನನ್ನ ಕರ್ತನಿಗಾಗಿ ನಾನು ದುಡಿಬೇಕು, ನನ್ನ ಕರ್ತನಿಗಾಗಿ ನಾನು ಜೀವಿಸಬೇಕು ಎಂಬುದಾಗಿ ಸಿದ್ಧರಾಗಿರುವ ಹೆಣ್ಣುಮಕ್ಕಳು. ಮಹಿಳೆಯರೇ, ನೀವು ಗುಣವಂತೆಯರಾಗಿ, ನೀವು ಜ್ಞಾನವಂತೆಯರಾಗಿ, ನೀವು ಬುದ್ಧಿವಂತೆಯರಾಗಿ ಜೀವನ ಮಾಡುವುದು ಈ ದಿನಮಾನಗಳಲ್ಲಿ ಬಹಳ ಪ್ರಾಮುಖ್ಯವಾಗಿದೆ. Hallelujah. ಮೂರನೇದಾಗಿ ಅದೇ ಮೂರನೇ ವಚನ,
ಆಕೆಯು ತನ್ನ ದಾಸಿಯರನ್ನು ಕಳುಹಿಸಿ
ಮೂರನೇ ವಚನ ನೋಡ್ರಿ. ಆಕೆಯು ತನ್ನ ದಾಸಿಯರನ್ನು ಹಾ
ಕಳುಹಿಸಿ ಮೂಢರ ಹಾದಿಯನ್ನು ಇರುವವನು.
ಆಕೆಯು ತನ್ನ ದಾಸಿಯರನ್ನು ಕಳುಹಿಸಿ ಪಟ್ಟಣದ ರಾಜಮಾರ್ಗಗಳ ಮುಖ್ಯ ಸ್ಥಾನಗಳಲ್ಲಿ ಪ್ರಕಟಿಸುತ್ತಾಳೆ. Hallelujah, hallelujah. ಮೊದಲನೇದಾಗಿ ಜ್ಞಾನವಂತ ಲಕ್ಷಣ ಏನಂದ್ರೆ, ಆಕೆ ತನ್ನ ಮನೆಯನ್ನು ಕಟ್ಟಿಕೊಳ್ತಾಳೆ, ಏಳು ಕಂಬವನ್ನಾದ್ರೂ ಕಡಿದು ಪ್ರಯಾಸ ಪಡ್ತಾಳೆ. ಎರಡನೇದಾಗಿ ಒಳ್ಳೆಯ ಅಡಿಗೆ ಸಿದ್ಧಪಡಿಸ್ತಾಳೆ, ತನ್ನ ಪತಿಗೆ, ತನ್ನ ಮಕ್ಕಳಿಗೆ, ಸಭೆಗೆ, ಸೇವೆಗೆ ಸಹಕಾರಿಯಾಗಿ ನಿಲ್ತಾಳೆ. ಮೂರನೇದಾಗಿ ರಾಜನ ಮಾರ್ಗವನ್ನು ಪ್ರಕಟಪಡಿಸ್ತಾಳೆ. Hallelujah. ಯಾರು ಆ ರಾಜ? ನನ್ನ ಯೇಸು ಕ್ರಿಸ್ತನಾಗಿದ್ದಾನೆ. ಕೈಗಿದ್ರೆ ತಟ್ಟಿ ದೇವರಿಗೆ ಸ್ತೋತ್ರ ಹೇಳ್ರಿ. Hallelujah, hallelujah. ದೇವರ ಮಕ್ಕಳೇ, ಸ್ತ್ರೀಯರೇ, ತಾಯಿಯರೇ, ಸಹೋದರಿಯರೇ, ಮಕ್ಕಳೇ, ಗಮನ ಹರಿಸಿರಿ. ನೀವು ಗುಣವತೆಯರಾಗಿರುವುದಾದ್ರೆ, ನೀವು ಬುದ್ಧಿವಂತ ಹೆಣ್ಮಕ್ಕಳಾಗಿರುವುದಾದ್ರೆ, ನೀವು ಗುಣವಂತ ಸ್ತ್ರೀ ಆಗಿರುವುದಾದ್ರೆ, ಸಹೋದರಿಯರು ಆಗಿರುವುದಾದ್ರೆ, ಗಮನ ಹರಿಸಿರಿ. ಏಳು ಕಂಬವನ್ನ ಕಡದು ನಿಮ್ಮ ಮನೆ ಕಟ್ಕೋರಿ. ಒಳ್ಳೆ ಅಡುಗೆ ಮಾಡಿ ನಿನ್ನ ಪತಿಗೂ ನಿನ್ನ ಮಕ್ಕಳಿಗೂ ಒಳ್ಳೆ ಭೋಜನ ಮಾಡ್ರಿ, ಔತಣ ಸಿದ್ಧ ಮಾಡಿ ಅವರಿಗೆ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ರಿ. ಮೂರನೇದು, ರಾಜನ ಮಾರ್ಗವನ್ನು ಪ್ರಕಟಪಡಿಸ್ರಿ. ಅಲ್ಲಿ ಏನು ಬರೆಯಲ್ಪಟ್ಟಿದೆ? ಆಕೆಯು ತನ್ನ ದಾಸಿಯರನ್ನು ಕಳುಹಿಸಿ ಪಟ್ಟಣದ ರಾಜಮಾರ್ಗಗಳ ಮುಖ್ಯ ಸ್ಥಾನಗಳಲ್ಲಿ ಪ್ರಕಟಿಸುತ್ತಾಳೆ. Hallelujah. ರಾಜಾಧಿರಾಜನಾಗಿರುವ ಯೇಸು ಕ್ರಿಸ್ತನು ಬರಲಿಕ್ಕಿದ್ದಾನೆ. ಆಮೆನ್. ತಾಯಂದಿರೇ, ಸಹೋದರಿಯರೇ, ಊಟ ಮಾಡದೆ, ತಿಂದೆ, ಮಲ್ಕೊಂಡೆ, ಕುಡದೆ ಸಾಲೋದಿಲ್ಲ. ಸುವಾರ್ತೆಯನ್ನು ಸಾರು. ಆಮೆನ್. ಪಕ್ಕದಲ್ಲಿ ಹೇಳ್ರಿ, ನಾನು ಸುವಾರ್ತೆ ಪ್ರಕಟಿಸುತ್ತೇನೆ. ಮಾತಾಡ್ಸ್ರಿ, ನಿಮ್ ಪಕ್ಕದವ್ರಿಗೆ ಸ್ವಲ್ಪ ತಟ್ಟಿ ಮಾತಾಡ್ಸ್ರಿ, ನಾನು ಸುವಾರ್ತೆಯನ್ನು ಪ್ರಕಟಿಸ್ತೇನೆ. ನೀನು ಸುವಾರ್ತೆಯನ್ನು ಪ್ರಕಟಿಸು. ರಾಜಾದಿರಾಜನು ಬರಲಿಕ್ಕಿದ್ದಾನೆ. ಆತನ ಬರುವಿಕೆಯನ್ನು ಸಾರಿ ಹೇಳೋಣ. Hallelujah. ಬೋಲೋ ಯೇಸು ಮಹಾರಾಜ್ ಕಿ, ಬೋಲೋ ಯೇಸು ಮಸೀಹ್ ಕಿ.
Hallelujah. ಯೇಸು ಬರಲಿಕ್ಕಿದ್ದಾನೆ. ನೀವು ಸುವಾರ್ತೆಯನ್ನು ಪ್ರಕಟಪಡಿಸಿರಿ. ಎಲ್ಲಿ? ನಿಮ್ಮ ಮನೆಯಲ್ಲಿ ಮಾತ್ರವಲ್ಲ, ಬೀದಿಗಳಲ್ಲಿ ಸುವಾರ್ತೆಯನ್ನು ಪ್ರಕಟಿಸಿರಿ. ಎಷ್ಟೋ ಜನ ಕುಟುಂಬಗಳು ಹೊಡೆದೋಗ್ತಾ ಇದೆ, ಎಷ್ಟೋ ಕುಟುಂಬಗಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಎಷ್ಟೋ ಕುಟುಂಬಗಳು ಡೈವರ್ಸ್ ಹಂತಕ್ಕೆ ಬಂದಿದೆ, ಎಷ್ಟೋ ಕುಟುಂಬಗಳಲ್ಲಿ ಗಂಡ ಹೆಂಡತಿ ಪ್ರತಿ ದಿನ ಜಗಳ ಮಾಡ್ತಾ ಇದ್ದಾರೆ, ಎಷ್ಟೋ ಕುಟುಂಬಗಳಲ್ಲಿ ಗಂಡ ಸತ್ತೋಗಿದ್ದಾರೆ, ಹೆಂಡತಿ ಸತ್ತೋಗಿದ್ದಾರೆ, ಎಷ್ಟೋ ಕುಟುಂಬಗಳಲ್ಲಿ ಮಕ್ಕಳು ಅನಾಥರಾಗಿದ್ದಾರೆ. ನಿಮಗೆ ಕಾಣ್ತಾ ಇಲ್ವಾ? ನಿಮ್ಮ ಓಣಿಯಲ್ಲಿ ಕಾಣ್ತಾ ಇಲ್ವಾ? ನಿಮ್ಮ ಬೀದಿಗಳಲ್ಲಿ ಕಾಣ್ತಾ ಇಲ್ವಾ? ಎಷ್ಟೋ ಜನ ಹಾಸಿಗೆ ಹಿಡಿದಿದ್ದಾರೆ, ನಿಮಗೆ ಕಾಣ್ತಾ ಇಲ್ವಾ? ಅವರಿಗೆ ಸುವಾರ್ತೆ ಹೇಳಿ, ಅಮ್ಮ ಚರ್ಚಿಗೆ ಬಾ, ಅಮ್ಮ ಯೇಸುವಿನ ಬಳಿಗೆ ಬಾ, ನನ್ನ ಯೇಸು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಹೇಳ್ರಿ, ನಾಟಕ ಅಂತಾರೆ. ಹಲೋ, ಮನುಷ್ಯರ ಮುಂದೆ ಅಳಬೇಡ್ರಿ, ಅಯ್ಯೋ ನಾಟಕ ಮಾಡಕತ್ತಾಳ ನೋಡಿ, ಏನಾದ್ರೂ ಕೊಡ್ತಾರೇನೋ ಅಂತಾರೆ. ಮನುಷ್ಯರ ಮುಂದೆ ಅಳಕ್ ಹೋಗ್ಬೇಡ್ರಿ, ಹುಚ್ಚಿಟ್ಬಿಟ್ಟದೇನೋ ಅಂತಾರೆ. ಅಳುವುದಾದರೂ ನಿನ್ನ ಮುಂದೆ, ನಾನು ನಗುವುದಾದರೂ ಯೇಸು ನಿನ್ನ ಬಳಿಯಲ್ಲಿ, ಅಳುವುದಾದರೂ ನಿನ್ನ ಮುಂದೆ, ನಗುವುದಾದರೂ ನಿನ್ನ ಬಳಿಯಲ್ಲಿ, ಯೇಸುವೇ ಯೇಸುವೇ ನನ್ನ ಕೂಗನ್ನು, ಯೇಸುವೇ ನನ್ನ ಕೂಗನ್ನು. ಹಲ್ಲೆಲೂಯಾ. ಮನುಷ್ಯರ ಮುಂದೆ ಅಳಬೇಡ್ರಿ, ಪ್ರತಿಫಲ ಬರೋದಿಲ್ಲ. ಮನುಷ್ಯರ ಮುಂದೆ ನಗಬೇಡ್ರಿ. Amen, amen. Hallelujah, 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 hallelujah. ನಿನ್ ದೇವರು ಯಾರಾಗಿದ್ದಾರೆ ಈಗ? ಯಾರಾಗಿದ್ದಾರೆ ನಿನ್ ದೇವರು? ನಿನ್ನನ್ನು ನಗುವಂತೆ ಮಾಡುವ ದೇವರಾಗಿದ್ದಾರೆ. ಆಮೆನ್. ನಿಮ್ಮ ಪಕ್ಕದವರಿಗೆ ಹೇಳಿ, ಮನುಷ್ಯರ ಮುಂದೆ ಅಳಕ್ ಹೋಗ್ಬೇಡ, ನಾಟಕ ಮಾಡ್ತಾರೆ ಅಂತಾರೆ. ಮನುಷ್ಯರ ಮುಂದೆ ನಗಕ್ ಹೋಗ್ಬೇಡ, ಹಾಸ್ಯ ಮಾಡಿ ನಗ್ತಾರೆ, ಹುಚ್ಚಿ ಅಂತಾರೆ, ಹುಚ್ಚ ಅಂತಾರೆ. ನಾವು ಕ್ರಿಸ್ತನಿಗೆ ಹುಚ್ಚರಾಗಿದ್ದೇವೆ. ಹಲ್ಲೆಲೂಯಾ. ಯೇಸುವಿನ ಪ್ರೀತಿ ನನ್ನ ಬಳಿಯಲ್ಲಿ ಇದೆ. ಬೋಲೋ ಯೇಸು ಮಹಾರಾಜ್ ಕಿ. ಯಾರಲ್ಲಿದೆ ಯೇಸುವಿನ ಪ್ರೀತಿ? ಹಲೋ, ಯಾರ ಹತ್ರ ಇದೆ? ಪಕ್ಕದವ್ರಿಗೆ ಹೇಳ್ರಿ, ನನ್ನೊಳಗೆ ಯೇಸುವಿನ ಪ್ರೀತಿ ಇದೆ, ಅದಕ್ಕೆ ನಾನು ಬದುಕ್ತಾ ಇದ್ದೇನೆ. ಅದಕ್ಕೆ ನಾನು ಉಸಿರಾಡ್ತಾ ಇದ್ದೇನೆ, ಅದಕ್ಕೆ ನಾನು ಚಲಿಸ್ತಾ ಇದ್ದೇನೆ, ಅದಕ್ಕೆ ನಾನು ನಡೀತಾ ಇದ್ದೇನೆ, ಅದಕ್ಕೆ ನಾನು ನೋಡ್ತಾ ಇದ್ದೇನೆ, ಅದಕ್ಕೆ ನಾನು ಜಯಶಾಲಿ ಆಗಿದ್ದೇನೆ. Hallelujah! ಆಕೆಯು ತನ್ನ ದಾಸಿಯರನ್ನು ಕಳುಹಿಸಿ ಪಟ್ಟಣದ ರಾಜಮಾರ್ಗಗಳ ಮುಖ್ಯ ಸ್ಥಾನಗಳಲ್ಲಿ ಪ್ರಕಟಿಸ್ತಾಳೆ. ಆಮೇನ್, ಆಮೇನ್. ಏನ್ ಪ್ರಕಟಿಸ್ತೀರಿ? ಏನ ಪ್ರಕಟಪಡಿಸ್ತೀರಿ? ನಿನ್ನನ್ನು ಪ್ರೀತಿ ಮಾಡಿದ ಯೇಸು ಕ್ರಿಸ್ತನ ಪ್ರೀತಿ. ಆಮೇನ್. ಸುಮ್ಮನೆ ಆಮೇಲೆ ಹೇಳ್ಬೇಡ್ರಿ, ಬಾಯಿ ತೆಗೆದು ಆಮೇಲೆ ಹೇಳಿ ಚಪ್ಪಾಳೆ ತಟ್ಟಿ ಸ್ತೋತ್ರ ಮಾಡಬೇಕು. ಈಗ ನಿಮಗೆ ಕೆಲವರಿಗೆ ಹೇಳ್ತೇನೆ, ಈಗ ಕೆಲವರಿಗೆ ಓದಕ್ ಬರೋದಿಲ್ಲ ಅಲ್ವಾ? ಅಲ್ವಾ? ನಿಮ್ ತೊಡೆ ಮೇಲೆ ಬೈಬಲ್ ಇದೆ, ಸಂತೋಷ. ನೀವು ಚಪ್ಪಾಳೆ ತಟ್ಟಿ ಸ್ತೋತ್ರ ಮಾಡ್ರಿ. ಈಗ ನೀವು ಒಳ್ಳೆ ಬೈಬಲ್ ಓದ್ತಾ ಇದ್ದಾರೆ, ನನಗೆ ಬೈಬಲೇ ನೋಡ್ ದಿನ ನೋಡಲ್ಲ, ದಿನ ಜಾತ್ರೆಗೆ ಹೋದೆ, ಅಲ್ಲಿಗೆ ಹೋದೆ, ಇಲ್ಲಿಗೆ ಹೋದೆ, ಬೈಬಲ್ ಚರ್ಚಿಗೆ ಬಂದಾಗ ನೋಡ್ತಾರೆ ಬೈಬಲ್. ಇದು ನಾಟಕ. ಚಪ್ಪಾಳೆ ತಟ್ಟುವ ಚಪ್ಪಾಳೆ ತಟ್ಟಲ್ಲ ಅಲ್ವಾ? ನೀವು ಓದಕ್ ಬರಲ್ಲ, ನೀವು ಚಪ್ಪಾಳೆ ತಟ್ಟಿ ಸ್ತೋತ್ರ ಮಾಡ್ರಿ. ನಿಮ್ ತೊಡೆ ಮೇಲೆ ಬೈಬಲ್ ಇರ್ಲಿ, ಓದೋದಿಲ್ಲ ಓದ್ತಾರೆ ಗಟ್ಟಿಯಾಗಿ. ಆಮೇಲೆ ನಿಮಗೆ ಬೈಬಲ್ ನೋಡ್ರಿ ಅಂತ ನಾನು ಹೇಳಿದ್ದೀನಲ್ಲ, ಯಾವಾಗ? ಚರ್ಚಿಗೆ ಬಂದಾಗಲ್ಲ, ಪ್ರತಿದಿನ. ಸಿಸ್ಟರ್ ಚಪ್ಪಾಳೆ ತಟ್ಟಿದ್ರು. ಆಮೇನ್, ಆಮೇನ್. ನೀವು ಈಗ ಇವರೆಲ್ಲ ಓದ್ತಾ ಇದ್ದಾರೆ, ನೀವೆಲ್ಲ ಚಪ್ಪಾಳೆ ತಟ್ಟಿ ಸ್ತೋತ್ರ ಮಾಡಬೇಕು, ಸ್ತುತಿ ಮಾಡಬೇಕು. ಆಮೇನ್. ನಿಮಗೆ ದೇವರು ಕೊಟ್ಟಿರೋದೇನು? ಸ್ತೋತ್ರ ಮಾಡುವುದಕ್ಕಾಗಿ. ಆಮೇನ್, ಆಮೇನ್. Hallelujah, hallelujah. ಪ್ರಕಟಪಡಿಸ್ತೀರಾ? ಬುದ್ಧಿವಂತೆಯ ಲಕ್ಷಣ ಏನು? ಏಳು ಕಂಬವನ್ನು ಕಡಿದು ಮನೆ ಮಾಡ್ಕೊಂತಾರೆ. ಎರಡನೇದು ಒಳ್ಳೆ ಅಡಿಗೆ ಮಾಡಿ ಕುಟುಂಬವನ್ನ ಪೋಷಿಸ್ತಾರೆ. ಮೂರನೇದು ಸುವಾರ್ತೆಯನ್ನ ಪ್ರಕಟಪಡಿಸ್ತಾಳೆ. ಆಮೇನ್. Hallelujah, hallelujah. ನಾಲ್ಕನೇದು, ನಾಲ್ಕನೇದು ಓದ್ರಿ. ಆಕೆಯು ಬುದ್ಧಿಹೀನರಿಗೆ
ಮೂಢನಾಗಿರುವವನು ಈ ಕಡೆಗೆ ತಿರುಗಲಿ.
ಹ? ಹ?
ಬನ್ನಿರಿ, ನಾನು ಬಡಿಸುವ ಆಹಾರವನ್ನು ಉಣ್ಣಿರಿ.
ಹಲ್ಲೆಲೂಯಾ. ಮೊದಲನೇದಾಗಿ ಆಕೆ ಏನ್ ಮಾಡ್ತಾರೆ? ಔತಣವನ್ನ ಯಾರಿಗೋಸ್ಕರ? ಎರಡನೇ ವಚನದಲ್ಲಿ ನಾವು ಓದಿದ್ವಿ, ತನ್ನ ಕುಟುಂಬಕ್ಕೆ ಒಳ್ಳೆ ಔತಣವನ್ನು ಸಿದ್ಧಪಡಿಸ್ತಾರೆ. ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ, ಇದು ನಾಲ್ಕನೇ ಅಂಶವಾಗಿ ಆಕೆಯು ಯಾವತ್ತು ಕೈ ತೆಗೆದು ದಾನ ಧರ್ಮ ಮಾಡ್ತಾಳೆ. ಆಮೇಲೆ ಆಕೆಯು ಮೂಢನಿಗೆ ಮೂಢನಾಗಿರುವವನು ಈ ಕಡೆಗೆ ತಿರುಗಲಿ. ಹಲ್ಲೆಲೂಯಾ. ಯಾವ ಕಡೆಗೆ ತಿರುಗಲಿ? ಸತ್ಯದ ಕಡೆಗೆ, ದೇವರ ಕಡೆಗೆ, ಪರಿಶುದ್ಧತೆಯ ಕಡೆಗೆ, ವಾಕ್ಯದ ಕಡೆಗೆ, ಆಲಯದ ಕಡೆಗೆ, ಆತ್ಮಿಕವಾದ ಕಾರ್ಯಗಳ ಕಡೆಗೆ. Hallelujah, Hallelujah. Amen. ಯಾರ ಕಡೆಗೆ ತಿರುಗಬೇಕು? ಆಮೆನ್. ಅಯ್ಯೋ, ನಾನು ಲೋಕದ ಕಡೆಗೆ ತಿರುಗುತ್ತೇನೆ, ಅಯ್ಯೋ, ನಾನು ಲೋಕವನ್ನು ದೃಷ್ಟಿಸುತ್ತೇನೆ ಅನ್ನುವ ತಾಯಿಂದಿರಾಗಬೇಡ್ರಿ. ಯಾರ ಹಬ್ಬಕ್ಕೆ ಕರೀತಾರೋ ಅಲ್ಲಿ ಓಡ್ತಾರೆ. ಯಾರು ಎಲ್ಲಾದ್ರೂ ಕರೆದು ಬಿಟ್ರೆ ಅಲ್ಲೇ ರೈಟ್ ಅಂದ್ರೆ ದೇವರ ಪೀಠವನ್ನ ಮರ್ತು ಬಿಡ್ತಾರೆ ನೀವು ಒಂದು ಕ್ಷಣ. ದೇವರ ಕಾರ್ಯವನ್ನ ಮರ್ತು ಬಿಡ್ತೀರಿ ನೀವು ಒಂದು ಕ್ಷಣ. ಆಲಯವನ್ನ ಮರ್ತು ಬಿಡ್ತೀರಿ. ಭಾನುವಾರ ಅನ್ನೋದು ಮರ್ತು ಬಿಡ್ತೀರಿ, ಶುಕ್ರವಾರ ಅನ್ನೋದು ಮರ್ತು ಬಿಡ್ತೀರಿ, ಬುಧವಾರ ಅನ್ನೋದು ಮರ್ತು ಬಿಡ್ತೀರಿ, ಅಮಾವಾಸ್ಯೆ ಪ್ರಾರ್ಥನೆ ಅನ್ನೋದು ಮರ್ತು ಬಿಡ್ತೀರಿ, ಲೇಡೀಸ್ ಮೀಟಿಂಗ್ ಮರ್ತು ಬಿಡ್ತೀರಿ, ಯೌವನಸ್ಥರ ಕೂಟ ಮರ್ತು ಬಿಡ್ತೀರಿ, ಉಜ್ಜೀವನ ಕೂಟ ಮರ್ತು ಬಿಡ್ತೀರಿ, ಆತ್ಮ ಆದಾಯ ಕೂಟ ಮರ್ತು ಬಿಡ್ತೀರಿ, ರಾತ್ರಿಯ ಕೂಟ ಮರ್ತು ಬಿಡ್ತೀರಿ. ಎಲ್ಲವೂ ಮರೆತು ನನ್ನ ಇಷ್ಟ ಬಂದ ಹಾಗೆ ನಾನು ಜೀವಿಸ್ತೇನೆ ಅಂತ ಜೀವಿಸ್ತೀರಿ. ಒಂದು ದಿನ ಬರ್ತದೆ, ಒಂದು ದಿನ ಬರ್ತದೆ, ರಾಜಾದಿ ರಾಜನು ಬರ್ಲಿಕ್ಕಿದ್ದಾನೆ. ಆ ದಿನದಲ್ಲಿ ನೀನು ನೆಟ್ಟಗೆ ಕಾಣದೆ ಹೋದ್ರೆ, ಹಲ್ಲೆಲೂಯಾ, ನೀನು ತಿರಸ್ಕರಿಸಲ್ಪಡಬೇಕಾಗ್ತದೆ. ಆಮೇನ್. ನಿನಗೆ ಯಾಕೆ ಯೇಸು ಸ್ವಾಮಿ ಕಾಲಲ್ಲಿ ಬಲ ಕೊಟ್ಟಿದ್ದಾನೆ? ನಿನಗೆ ಯಾಕೆ ಕೈಗಳಲ್ಲಿ ಬಲ ಕೊಟ್ಟಿದ್ದಾನೆ? ನಿನ್ನನ್ನು ಯಾಕೆ ಇಲ್ಲಿವರೆಗೂ ಬದುಕಿಸಿದ್ದಾನೆ? ಆತನ ಮಗಳಾಗಿ ನೀನು ಸಾಕ್ಷಿಯಾಗಿರ್ಬೇಕು. ಆಮೇನ್, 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 ಆಮೇನ್. ಹೇಗಿರ್ಬೇಕು? ಕೈ ಇದ್ರೆ ಕೈ ಎತ್ತಿ ಹಲ್ಲೆಲೂಯಾ ಹೇಳ್ರಿ. ಕೆಲವರು ಕೈಗಳ ಮೇಲೆ ಕಾಣೋದಿಲ್ಲ. ಆ ಈಗ ಹೇಳಿದ ಮೇಲೆ ಕಾಣ್ತಾ ಇದೆ. ಯಾಕೆ ಕೈ ಮೇಲೆ ಬರಲ್ಲ ಗೊತ್ತಾ? ಅವರು ಜಯ ಕಾಣಲಿಲ್ಲ, ಕಾಣೋದು ಇಲ್ಲ. ಕರಗಳ ಮೇಲೆ ಎತ್ತುವಾಗ, ಮೋಶೆ ಕೈಗಳ ಮೇಲೆ ಎತ್ತಿದಾಗ ಇಸ್ರಾಯೇಲರಿಗೆ ಜಯ. ಮೋಶೆ ಕೈ ಇಳಿಸಿದಾಗ ಅವರಿಗೆ ಸೋಲಾಯಿತು. Hallelujah, hallelujah. ಪ್ರೀತಿಯ ಅಕ್ಕವರೇ, ತಾಯಿದಿರೇ, ಸಹೋದರಿಯರೇ, ಹೆದರಕ್ಕೆ ಹೋಗ್ಬೇಡ್ರಿ. ನೀನು ನಿನ್ನ ಮನೆಯನ್ನ ಕಟ್ಕೋ, ನೀನು ಔತಣವನ್ನ ಸಿದ್ಧಪಡಿಸು. ಮನೆಗೆ, ಕುಟುಂಬಕ್ಕೆ, ಗಂಡನಿಗೆ, ಮಕ್ಕಳಿಗೆ ಒಳ್ಳೆ ಊಟ ಮಾಡ ಹಾಕು. ಆಮೇನ್. ಯಾಕೆ ನಿನ್ನ ಗಂಡ ನಿನ್ನ ತಿರಸ್ಕಾರ ಮಾಡ್ತಾನೆ? ಒಂದಲ್ಲ ಒಂದಿನ ಅವನ ಮನಸ್ಸಲ್ಲಿ ಬರ್ತದೆ, ನನ್ನ ಹೆಂಡತಿಗೆ ನಾನು ಎಷ್ಟೇ ದ್ರೋಹ ಮಾಡಿದೆ, ಎಷ್ಟೇ ಅನ್ಯಾಯ ಮಾಡಿದೆ, ಎಷ್ಟೇ ಮೋಸ ಮಾಡಿದೆ, ಆದ್ರೆ ನನ್ನ ಹೆಂಡತಿ ನನಗೆ ಮಾಡಿರುವಂತ ಕಾರ್ಯ ಬಹಳ ದೊಡ್ಡದಾಗಿದೆ. ಸಾವಿರಾರು ಜನರ ಮುಂದೆ ನನ್ನನ್ನು ಹೊಗಳುವ ದಿನ ಬರ್ತದೆ. ಹಲ್ಲೆಲೂಯಾ. ಸಂತೆಗೆ ಹೋದೆ, ಇಪ್ಪತ್ತು ಕೆಜಿ ಮುಳುಗಾಯಿ ತಗೊಂಡೆ. ಪ್ರತಿದಿನ ಏನ್ ಮಾಡಿದೆ? ಅನ್ನ ಮುಳುಗಾಯಿ, ಅನ್ನ ಮುಳುಗಾಯಿ, ಅನ್ನ ಬದನೆಕಾಯಿ, ಅನ್ನ ಬದನೆಕಾಯಿ. ಗಂಡ ಬರ್ತಾನೆ, ಏನ್ ಅಡಿಗೆ ಮಾಡಿದೆ? ಅದೇ ಆಯ್ತು ನೋಡಿ, ರಾತ್ರಿ ಅನ್ನ ಮುಳುಗಾಯಿ ತಿನ್ನು, ಚರಿಗೆ ತಗೋ ಓಡು. ಹತ್ತು ರೂಪಾಯಿ ಕೊಟ್ಟು ಮುಳುಗಾಯಿ. ಹಲ್ಲೆಲೂಯಾ. ಒಂದ್ ಮೂವತ್ತು ರೂಪಾಯಿ ನಾವು ನೋಡ್ತೀವಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ಏನ್ ಅಡಿಗೆ ಮಾಡಿದೆ? ಗಂಡ ಬರ್ತಾನೆ, ಏನೇ ಏನ್ ಅಡಿಗೆ ಮಾಡಿದೆ, ಊಟಕ್ಕೆ ಏನ್ ಮಾಡಿದೆ? ಮುಳುಗಾಯಿ ಅನ್ನ, ಹೋಗು ತಿನ್ನು.
ಒಕ್ಕೊಂಡು ಸೇರಿ ಓಡು ಕೆರೆಗೆ. ಒಳ್ಳೆ ಭೋಜನ ಮಾಡ. ನನ್ನ ಮನೆಯಲ್ಲಿ ನಮಗೆ ಬೇಕಾಗಿರುವ ಇಷ್ಟವಾದ ಆಹಾರವನ್ನು ಪಾಸ್ ಮಾಡ. ಯಾರ ಮನೆ ನಿರೀಕ್ಷೆ ನೋಡೋಂಗಿಲ್ಲ ರೀ. ಹಲ್ಲೆಲೂಯಾ. ಯಾರ ಮನೆ ನಿರೀಕ್ಷೆ ನೋಡೋರಲ್ಲ, ಯಾರು ಅವ್ರೇನ್ ಕೊಡ್ತಾರೆ ಏನ್ ನೋಡೋರಲ್ಲ. ಹಲ್ಲೆಲೂಯಾ. ಇಷ್ಟವಾದ ಆಹಾರ ದೇವರು ಅದ್ಭುತವಾಗಿ ಕೊಟ್ಟಿದ್ದಾರೆ. ಕರೆಕ್ಟಾಗ? ಆಮೇನ್. ಏನಾದ್ರೂ ತಗೊಂಡ್ರೆ ಅದ್ಭುತವಾಗಿರೋದನ್ನೇ ತಗೊಳ್ತೇವೆ. ಅಯ್ಯೋ ಏನೋ ಇದೆ. ಕೆಲವರು ಬಾಳೆಹಣ್ಣು ತಗೊಂತಾ ಇರ್ತಾರೆ, ಕೊಳಕು ಈ ಮನೆಗೆ ಹೋಗುವಷ್ಟೊತ್ತಿಗೆ ಕೆಳಗೆ ನಾರ್ತಾ ಇರ್ತವೆ. ನಾನು ನೋಡ್ತೀನಿ ನಮ್ಮೇ ಕೆಲವರಿಗೆ ಆ ಬಾಳೆಹಣ್ಣು ತಗೊಂತಾರೆ. ಆ ಬಾಳೆಹಣ್ಣು ಮನೆಗೆ ಹೋಗಿ ಗಂಡ ಕೊಟ್ರೆ ಗಂಡ ಹಿಂಗ್ ಸುರಿಯೋಷ್ಟೊತ್ತಿಗೆ ಕೆಳಗೆ ಬಿದ್ದಿರ್ತದೆ, ಸಿಪ್ಪೆ ಕೈಯಾಗಿರ್ತದೆ. ಸಂತೆಗೆ ಹೋಗಿದ್ದೆ, ಹೌದು, ಏನ್ ತಗೊಂಡು? ಅಯ್ಯೋ ಬಹಳ ದುಬಾರಿ. ಎಲ್ಲಾ ಗಂಡನ ಮನ ಗಂಡನ ಬಾಯಿ ಮುರಿದು ಕತ್ತಿಟ್ಕೊಂಡು ಬಡ್ಡಿ ಕೊಡೋದು. ಒಂದಿನ ಸತ್ತೋಗ್ಬಿಡ್ತೀಯ, ಆ ರೊಕ್ಕ ಗಂಡನೂ ತಿಂದಿಲ್ಲ, ಮಕ್ಕಳು ತಿಂದಿಲ್ಲ, ಬಡ್ಡಿ ಮಗ ಹೋದ. ಅಲ್ಲೇ ಹೇಳ್ತಾನ. ಆ, ಊಟ ಮಾಡಲ್ಲ, ಒಳ್ಳೆ ಸೊಪ್ಪು ತಗೊಳ್ಳೋದಿಲ್ಲ, ಒಳ್ಳೆ ತರಕಾರಿ ತಗೊಳ್ಳೋದಿಲ್ಲ. ಈಗ ನಾನು ಕೆಲವು ಸಾರಿ ಸಂತೆ ನೋಡ್ತೀನಿ, ಎಲ್ಲರೂ ಕೆಲವರು ನಮ್ಮ ಸಭೆಯವರು ಕೆಲವರು ನೋಡ್ತಿರಲ್ಲ, ನೀವು ಹೇಳ್ತಿರಲ್ಲ, ಎಲ್ಲಾರು ನೋಡುವಾಗ ಎಲ್ಲ ಕೀಳಾಗಿರ್ಬೇಕು, ಎಲ್ಲ ಆಸೆ ಬಿಟ್ಟಿರ್ಬೇಕು. ಹೆಂಗಪ್ಪ? ಆ, ಹಾಕು. ಅಲ್ಲೇ ಲೂಯಾ, ಅಲ್ಲೇ ಲೂಯಾ, ಅಲ್ಲೇ ಲೂಯಾ. ದೇವರ ಮಕ್ಕಳೇ, ಒಂದಿನ ನೀವು ಹೇಗೆ ಇರ್ಬೋದು, ಇನ್ನು ಮೇಲೆ ಸ್ವಲ್ಪ ತಿಂದ್ರು ಒಳ್ಳೆ ತಿನ್ರಿ, ಒಳ್ಳೆ ಅಡುಗೆ ಮಾಡಾಕ್ರಿ. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಮೊದಲನೇದು ಮನೆ ಕಟ್ಕೊಳ್ತಾಳೆ ಬುದ್ಧಿವಂತಿ. ಎರಡನೇದು ಔತಣ ಅಂದ್ರೆ ಮನೆಗೆ ಒಳ್ಳೆ ಅಡುಗೆ ಮಾಡಾಕ್ತಾಳೆ.
ಔತಣವನ್ನು ಸಿದ್ಧ.
ಮೂರನೇದು ಸುವಾರ್ತೆಯನ್ನ ಪ್ರಕಟಪಡಿಸ್ತಾಳೆ ತನ್ನ ಬಂಧುಗಳಿಗೆ, ತನ್ನ ಕುಟುಂಬಸ್ಥರಿಗೆ, ಎಲ್ಲರಿಗೂ ರಾಜಾದಿ ರಾಜನ ಮಾರ್ಗವನ್ನು ಪ್ರಕಟಪಡಿಸ್ತಾಳೆ. ನಾ
ಆಕೆಯು ಬುದ್ಧಿಹೀನರಿಗೆ
ಆಕೆಯ ಬುದ್ಧಿಹೀನರಿಗೆ
ಮೂಢನಾಗಿರುವವನು ಈ ಕಡೆ ತಿರುಗಿ ತಿರುಗಲಿ.
ಆ, ತಿರುಗಿ ಬನ್ರಿ, ನಾನು ಬಡಿಸುವ ಆಹಾರವನ್ನು ಉಣ್ರಿ.
ಬಡಿಸುವ ಆಹಾರ ಉಣ್ಣಿರಿ.
ಹಾಲೆಲೂಯಾ. ಆಕೆ ಕೈ ಯಾವತ್ತೂ ಮುಂದೆ ಇರುತ್ತೆ. ಅಂದ್ರೆ ಆಕೆ ಏನಾಗಿದ್ದಾಳೆ? ದಾನ ಧರ್ಮವನ್ನ ಮಾಡುವಂತ ಗೃಹಿಣಿ ತಾಯಿಯಾಗಿದ್ದಾಳೆ. Hallelujah, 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 hallelujah. Amen. ಬಹಳ ಜನ ಎದುರು ನೋಡ್ತಾರೆ, ಪಾಸ್ಟರ್ ನಮಗೆ ಏನಾದ್ರೂ ಕೊಡ್ಲಿ ಅಂತ ಎದುರು ನೋಡ್ತಾರೆ. ಹಲ್ಲೆಲೂಯಾ. ಅಲ್ಲ, ಈ ತಾಯಿ ನಂಬಿಕೆಯ ತಾಯಿ. ಈ ತಾಯಿ ತನ್ನ ಕಡೆ ಏನೈತೋ ಏನಿಲ್ವೋ ಗೊತ್ತಿಲ್ಲ, ಆದ್ರೆ ನಾನು ಯಾರಿಗೆ ಏನಾದ್ರೂ ಕೊಡಬೇಕು ಅಂತ ಯಾವತ್ತೂ ಕೈ ಮುಂದೆ ಮಾಡ್ತಾಳೆ. ಆಮೇನ್. ಕೈ ಮುಂದೆ ದಾನ ಧರ್ಮ ಮಾಡುವಂತ ತಾಯಿ, ಗುಣವತಿ ತಾಯಿ. ನೆಕ್ಸ್ಟ್ ಐದನೇ ವಚನದ ಬಿ ಭಾಗ, ಐದನೇ ವಚನದ ಬಿ ಭಾಗ.
ಆ ಬನ್ನಿರಿ, ನಾನು ಬಡಿಸ್ ನಾನು ಬೆರೆಸಿದ ದ್ರಾಕ್ಷಾರಸವನ್ನು ಕುಡಿಯಿರಿ.
ಮೂಢರೇ, ಮೂಢತ್ವವನ್ನು ಬಿಟ್ಟು ಬಾಳಿರಿ.
ಹಾ, hallelujah. ಐದನೇದಾಗಿ ಆ ತಾಯಿ ಏನ್ ಮಾಡ್ತಾಳೆ ಸರ್? ಆರನೇದಾಗಿ ಒಳ್ಳೆಯ ದಾರಿಯನ್ನು ತೋರಿಸ್ತಾಳೆ. ಆಮೇನ್, ಆಮೇನ್, ಆಮೇನ್. ಎಲ್ಲ ಇದ್ದೀರಾ? ಪಕ್ಕದವರಿಗೆ ಸ್ವಲ್ಪ ಮಾತಾಡಿಸ್ರಿ. hallelujah. ಚೆನ್ನಾಗಿದ್ದೀರಾ? ನೀವು ಬಹಳ ಒಳ್ಳೆಯವರು, ತಪ್ಪು ಮಾಡಕ್ ಹೋಗ್ಬೇಡ್ರಿ. ಯೇಸು ಒಳ್ಳೆಯವರಾಗಿದ್ದಾರೆ. ಪಕ್ಕದವ್ರಿಗೆ ಹೇಳ್ರಿ ಅಂದ್ರೆ ನನಗೆ ಹೇಳಂತಾರೆ ಇವರು ಪುಣ್ಯಾತ್ಮ ಇವರು. hallelujah. ನಾನು ಏನ್ ಹೇಳಿದೆ? ನೀವು ಪಕ್ಕದವ್ರಿಗೆ ಹೇಳ್ರಿ ಅಂದ್ರೆ ಇವ್ರೇನ್ ಮಾಡ್ತಾರೆ? hallelujah, hallelujah. ಅಮ್ಮ, ಒಳ್ಳೆ ಹೆಣ್ಮಗಳು ಏನ್ ಮಾಡ್ತಾಳೆ? ಪಕ್ಕದವ್ರಿಗೆ ಕೇಳ್ರಿ, ನೀವೇ ಕೇಳ್ರಿ, ಏನ್ ಮಾಡ್ತಾಳೆ? ಒಳ್ಳೆ ಹೆಣ್ಮಗಳು ಏನ್ ಮಾಡ್ತಾಳಮ್ಮ?
ಮನೆಯನ್ನು ಕಟ್ ಒಂದನೇದಾಗಿ ಮನೆಯನ್ನು ಕಟ್ಕೊಂತ ಜ್ಞಾನವಂತ.
ಹಾ, ನಿಮಗೆ ಕೇಳಲಿಲ್ಲ, ನೀವು ಇಷ್ಟೊಂದೆಲ್ಲ ಮರ್ತು ಬಿಟ್ರಲ್ಲ, ಪಾಪ ಪುಣ್ಯಾತ್ಮ ಇವರೆಲ್ಲ ಮಾಡ್ತಾರೆ.
ಎರಡನೇ ಎರಡನೇದು ಎರಡನೇದು ಅಂಗಳವನ್ನು ಸಿದ್ಧಪಡಿಸ್ತಾರೆ.
ಮೊದಲನೇದು, ಒಳ್ಳೆ ಹೆಣ್ಮಗಳು ಏನ್ ಮಾಡ್ತಾಳೆ? ಒಳ್ಳೆ ಗುಣವತಿ ಏನ್ ಮಾಡ್ತಾಳೆ? ಏಳು ಕಂಬವನ್ನ ಕಡದು ತನ್ನ ಮನೆ ಮಾಡ್ಕೊಂತಾಳೆ. ಎರಡನೇವಳು, ಆ ಹೆಣ್ಮಗಳು ಒಳ್ಳೆಯವಳು, ಕುಟುಂಬವನ್ನು ಒಳ್ಳೆ ಊಟ ಮಾಡಿ ಬಡಿಸ್ತಾಳೆ, ಅಡುಗೆ ಮಾಡಿ ಬಡಿಸ್ತಾಳೆ.
ಅವುಗಳ
ಮೂರನೇದು, ರಾಜನ ಮಾರ್ಗವನ್ನು ಪ್ರಕಟಪಡಿಸ್ತಾಳೆ, ಸುವಾರ್ತೆ ಸಾರ್ತಾಳೆ. ಇದ್ರೊಳಗೆ ನೀವು ಇದ್ದೀರಾ? ಸ್ವಲ್ಪ ಅರ್ಥ ಮಾಡ್ಕೋರಿ, ಇದ್ರೊಳಗೆ ನಾನು ಯಾವ್ದ್ರಾಗಿದ್ದೀನಿ ಅಂತ. ನಾಲ್ಕನೇದು,
ಆಕೆಯು ಬುದ್ಧಿಹೀನರಿಗೆ ಬುದ್ಧಿಹೀನರಿಗೆ
ಆಕೆ ಏನ್ ಮಾಡ್ತಾಳೆ? ನಾನು ಏನ್ ಪಾಯಿಂಟ್ ಹೇಳಿದೆ? ಏನಮ್ಮ, ಜೋರಾಗಿ ಹೇಳಮ್ಮ, ಇನ್ನೂ ಸ್ವಲ್ಪ ಜೋರಾಗಿ ಹೇಳು. ವೆರಿ ಗುಡ್, ಚಪ್ಪಾಳೆ ತಟ್ಟಿ ಲಕ್ಷ್ಮಿ ಜೋರಾಗಿ. ನಿಮ್ ಪಕ್ಕದವರಿಗೆ ನೀವು ಹೇಳ್ರಿ ಈಗ. hallelujah. ಆತ ಏನ್ ಮಾಡ್ತಾರಪ್ಪ ಅಂದ್ರೆ, ಬನ್ನಿರಿ, ನಾನು ಬಡಿಸುವ ಆಹಾರವನ್ನು ಉಣ್ಣಿರಿ, ನಾನು ಬೆರೆಸಿರುವ ದ್ರಾಕ್ಷಾರಸವನ್ನು ಕುಡಿಯಿರಿ.
ಬೆರೆಸಿರುವ.
hallelujah. ಆಕೆ ಏನ್ ಮಾಡ್ತಾಳೆ ಅಂದ್ರೆ ಒಳ್ಳೆಯ ದಾರಿಯನ್ನು ತೋರಿಸ್ತಾಳೆ. ಆಮೇಲೆ ಆಕೆ ಕೆಟ್ಟ ದಾರಿ ತೋರಿಸ್ಕೊಳ್ಳಲ್ಲ. ಇವಾಗ ಚರ್ಚಿಗೆ ಹೋಗ್ತಾ ಇದೆಯಾ? ಇರ್ಲಿ ಬಿಡು, ನಾನು ನೀನು ಸೇರಿ ಮುಂದಿನ ವಾರ ಹೋಗ್ಬಿಡೋಣ. ನಾವು ಎಲ್ಲಿ ಹೋಗಿದೀವಂತ ಪಾಸ್ಟ್ರಿಗೆ ಗೊತ್ತಾಗಬಾರ್ದು. ಪಾಸ್ಟರ್ ಕಣ್ಣಿಗೆ ಗ್ಲಾಸ್ ಹಾಕೊಂಡಿದ್ದಾರೆ, ಅವರಿಗೆ ದೇವರು ಏನು ಹೇಳೋದಿಲ್ಲ, ಏನು ಗೊತ್ತಿಲ್ಲ. hallelujah, hallelujah. ನೀನ್ ಎಷ್ಟೇ ಕಳ್ತನದಲ್ಲಿ ಹೋಗು, ನೀನ್ ಎಲ್ಲಿ ಹೋಗಿರ್ತೀಯ ಒಂದಿನ ಅಲ್ಲೇ ಬಿದ್ದಿರ್ತೀಯ. ಅಲ್ಲಿಂದ ನಿನಗೆ ಆಂಬುಲೆನ್ಸ್ ಹಾಕೊಂಡ್ ಬರ್ಬೇಕಾಗ್ತದೆ. ಆಮೇಲೆ ಹೇಳ್ಬೇಕಾ ಜೋರಾಗಿ? ಹೇಳ್ಬೇಡಿ ಅದನ್ನು. ಆಮೇಲೆ ಸತ್ಯ ಇದು, ವಾಕ್ಯ ಹೇಳ್ತಾ ಇದೆ, ಸರಿ ದಾರಿ ತೋರಿಸು. ನಿಮ್ಮ ಓಣಿಯಲ್ಲಿ ಒಬ್ಬ ಚರ್ಚಿಗೆ ಬರ್ತಾ ಇದ್ದಾರೆ ಅಂದ್ರೆ, ನಡಿ ಚರ್ಚಿಗೆ ಹೋಗೋಣ, ಒಂದು ವಾರ ಆಲಯ ತಪ್ಪಿಸ್ಬೇಡ. ಬದುಕಿಸಿರುವ ಯೇಸು ಲೆಕ್ಕ ಕೇಳ್ತಾರೆ, ಪಾಸ್ಟರ್ ಲೆಕ್ಕ ಕೇಳೋದಿಲ್ಲ, ಯೇಸು ಲೆಕ್ಕ ಕೇಳ್ತಾರೆ, ನನ್ನ ದೇವರು ಲೆಕ್ಕ ಕೇಳ್ತಾರೆ. ನಡಿ ಚರ್ಚಿಗೆ ಹೋಗೋಣ, ನಡಿ ದೇವರ ಸಾನ್ನಿಧ್ಯಕ್ಕೆ ಹೋಗೋಣ. ಅಮ್ಮ, ನಿನ್ನ ಕಡೆ ಒಳ್ಳೆ ಗುಣ ಇದ್ರೆ ಮತ್ತೊಬ್ಬರಿಗೆ ಒಳ್ಳೆ ದಾರಿ ತೋರಿಸು. ನಮ್ಮ ಅಕ್ಕ ಸಾಕ್ಷಿ ಕೊಟ್ರು ಏನು, ಅಕ್ಕ ಅವ್ರಿಗೆ ಹೇಳಿದ್ರಂತೆ ಬರ್ರಿ ಹೋಗೋಣ ಅಂತ ಹೇಳಿ. ಆಮೇಲೆ ಒಂದ್ ಶಬ್ದ ಹೇಳ್ರಿ, ಪಾಪ ಅವ್ರು ಎಷ್ಟೋ ನೋವಲ್ಲಿ ಇರ್ತಾರೆ, ಅವ್ರು ಎಷ್ಟೋ ಕಷ್ಟದಲ್ಲಿ ಇರ್ತಾರೆ, ಅವ್ರು ಎಷ್ಟೋ ಬಾಧೆಯಲ್ಲಿ ಇರ್ತಾರೆ, ನಿಮ್ಮ ಮುಂದೆ ಹೇಳಕ್ ಆಗಲ್ಲ. ಆದ್ರೆ ನೀವು ಹೇಳಿರುವ ಒಂದು ಮಾತು ದೇವರು ಅವ್ರ ಮೂಲಕ ಬರ ಮಾಡ್ತಾರೆ. ಆಮೇನ್, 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 ಆಮೇನ್. ಕೈ ಇದೆಲ್ಲ ತಟ್ರಿ, ಏ ಸರಿ ಹೇಳ ಸ್ವಾಮಿ. Hallelujah, hallelujah. ಏಳನೇದು, ಆರನೇ ವಚನ,
ಮೂಢರೇ ಮೂಢತ್ವವನ್ನು ಮೂಢತ್ವವನ್ನು
ಮೂಡರೇ ಮೂಢತ್ವವನ್ನು ಬಿಟ್ಟು ಬಾಳ್ರಿ, ವಿವೇಕ ಮಾರ್ಗದಲ್ಲಿ ನೆಟ್ಟಗೆ ನಡೆಯಿರಿ ಎಂದು ಪ್ರಬೋಧಿಸುತ್ತಾರೆ.
ಬೋಧಿಸುತ್ತಾರೆ.
ಕಾಣ್ತಾ ಇದೆಯಾ? ಅಲ್ಲೇಲೂಯ, ಅಲ್ಲೇಲೂಯ. ಏಳನೇದು, ಆಕೆ ಏನ್ ಮಾಡ್ತಾಳಮ್ಮ? ವಿವೇಕ ಮಾರ್ಗವನ್ನು ಪ್ರಕಟಪಡಿಸ್ತಾಳೆ. ಆಮೇಲೆ ಗುಣವತಿಯಾದ ಸತಿಯು ಎಲ್ಲಿ ಸಿಕ್ಕಾಳು? ಅವಳಕ್ಕಿಂತಲೂ ಆಕೆ ಅಮೂಲ್ಯಳೇ ಸರಿ. ಆಮೇಲೆ ಪಕ್ಕದವರಿಗೆ ಹೇಳ್ರಿ, ನೀನು ಗುಣವತಿಯಾಗಿ ಜೀವನ ಮಾಡು. Hallelujah, hallelujah. ಇದು ಗುಣವತಿಯರ ಬಗ್ಗೆ. ಆಮೇಲೆ ನೆಕ್ಸ್ಟ್ ಇದು ಜ್ಞಾನವಂತೆಯ ಬಗ್ಗೆ ಹೇಳ್ತೇನೆ. ಮುಂದಿನ ವಾರದಲ್ಲಿ ಅಜ್ಞಾನವಂತೆಯ ಬಗ್ಗೆ ಹೇಳ್ತೇನೆ. ಆಮೇಲೆ ನಿಮಗೆ ಅರ್ಥ ಆಯ್ತಾ ಇದು? ಚೆನ್ನಾಗಿದೆ ಏನ್ರಿ? ಎಲ್ಲ ಗುಣವತೆ ಹೇಗಿರ್ತಾರ್ರಿ? ಏಳು ಕಂಬವನ್ನು ಕಡಿದು ತನ್ನ ಮನೆಯನ್ನ ಕಟ್ಟಿಕೊಳ್ತಾಳೆ, ಅಂದ್ರೆ ಶ್ರಮ ಪಡ್ತಾಳೆ. ಎರಡನೇದು, ಗುಣವತಿ ಆದವಳು ಏನ್ ಮಾಡ್ತಾಳ್ರಿ? ಆ ಮನೆಗೆ, ಗಂಡನಿಗೆ, ಮಕ್ಕಳಿಗೆ, ಮನೆಯಲ್ಲಿ ಇರುವವರಿಗೆ ಒಳ್ಳೆಯ ಉಪಚಾರ ಮಾಡ್ತಾಳೆ, ಒಳ್ಳೆ ಅಡಿಗೆ ಮಾಡಿ, ಒಳ್ಳೆ ಊಟ ಮಾಡಿ, ಪ್ರೀತಿಯಿಂದ ಎಲ್ಲರಿಗೂ ಬಡಿಸ್ತಾಳೆ. ಮೂರನೇದು, ಗುಣವತಿಯಾದವಳು ಏನ್ ಮಾಡ್ತಾಳ್ರಿ? ರಾಜಾದಿರಾಜನ ಮಾರ್ಗವನ್ನ ಪ್ರಕಟಪಡಿಸ್ತಾಳೆ, ಅಂದ್ರೆ ಸುವಾರ್ತೆಯನ್ನ ಪ್ರಕಟಪಡಿಸ್ತಾಳೆ. ನಾಲ್ಕನೇದು, ಗುಣವತಿಯಾದವಳು ಏನ್ ಮಾಡ್ತಾಳ್ರಿ? ದಾನ ಧರ್ಮಗಳನ್ನು ಮಾಡ್ತಾಳೆ. ಹಾಲೆಲೂಯಾ. ಗುಣವತಿಯಾದವಳು ಏನ್ ಮಾಡ್ತಾಳೆ? ದಾನ ಧರ್ಮಗಳನ್ನು ಮಾಡ್ತಾಳೆ. ಆಕೆ ಚಿಪ್ಪಡಿಯಾಗಿ ಜೀವನ ಮಾಡೋದಿಲ್ಲ. ಬದುಕಿರುವ ದಿನವೆಲ್ಲ ಸೇವೆಗಾಗಿ, ಸಭೆಗಾಗಿ ನಾನೇನಾದ್ರೂ ಮಾಡಬೇಕು ಅಂತ ಪಕ್ಕ ತವಕ ಪಡ್ತಾಳೆ. ಆಮೇಲೆ ಐದನೇದು ಏನ್ ಮಾಡ್ತಾಳ್ರಿ? ಆ ಒಳ್ಳೆಯದನ್ನ ಪ್ರಕಟಪಡಿಸ್ತಾಳೆ, ಒಳ್ಳೆಯದನ್ನ ಮಾಡ್ತಾಳೆ. ಆಮೇಲೆ ಆರನೇದು, ಒಳ್ಳೆಯ ದಾರಿ ತೋರಿಸ್ತಾಳೆ. ಆಮೇಲೆ ಕೆಟ್ಟವಳು ಕೆಟ್ಟ ದಾರಿ ತೋರಿಸ್ತಾಳೆ, ಒಳ್ಳೆಯವಳು ಒಳ್ಳೆ ದಾರಿ ತೋರಿಸ್ತಾಳೆ. ಯಾವ ಒಂದು ಒಳ್ಳೆ ದಾರಿ? ಯೇಸು ಕ್ರಿಸ್ತನ ಸಾನ್ನಿಧ್ಯ, ಪರಲೋಕ ದೇವರ ಸಮ್ಮುಖ, ದೇವಾದಿ ದೇವರ ಬಳ ಬರುವ ಒಳಗೆ ಬರುವುದೇ ಮಾಡಬೇಕು. ಆಮೆನ್. ಏಳನೇದಾಗಿ ವಿವೇಕದ ಮಾರ್ಗವನ್ನು ತೋರಿಸ್ತಾಳೆ, ಪ್ರಕಟಿಸ್ತಾಳೆ. ಆಮೇನ್. ಇದರಲ್ಲಿ ನೀವು ಇದೀರಾ ತಾಯಿಂದ್ರೆ? ಏಳು ವಿಷಯಗಳು ಹೇಳಿದ್ದೇನೆ. ಆಮೇನ್. ಗುಣವತೆಯರಾಗಿ ಜೀವನ ಮಾಡಿದ್ರೆ ಇದೆಲ್ಲ ನಿಮಗೆ ಬರ್ತದೆ. ನೀವೆಲ್ಲ ಈ ರೀತಿಯಲ್ಲಿ ಇರಬೇಕು. ಸಭೆಯ ಮಕ್ಕಳು, ಸಭೆಯ ತಾಯಂದಿರು, ನಿಮ್ಮ ಕುಟುಂಬದಲ್ಲಿ ಗಂಡನಿಗೆ, ಮಕ್ಕಳಿಗೆ, ಸಭೆಗೆ, ಸೇವೆಗೆ, ಸೇವಕರಿಗೆ ಮನೆಗೆ ಹೋದಾಗ ನಿಮ್ಮ ಸಭೆಯ ಬಗ್ಗೆ ನೀವು ಒಳ್ಳೆಯದನ್ನು ಮಾತಾಡಬೇಕು. Hallelujah, hallelujah. ನಿಮ್ಮ ಅಕ್ಕಪಕ್ಕದಲ್ಲಿ ಇರುವವರಿಗೆ ಒಳ್ಳೆಯ ಸುವಾರ್ತೆ ಕೊಡ್ರಿ. ಅವ್ರ ನೋವಲ್ಲಿದ್ರೆ ಸಂತೈಸ್ರಿ, ಅವ್ರಿಗೆ ಒಂದು ಒಳ್ಳೆ ಊಟ ಬಡಿಸ್ರಿ, ಅವ್ರಿಗೆ ಒಂದು ಒಳ್ಳೆ ಪ್ರೀತಿ ತೋರಿಸ್ರಿ. ಆಮೇನ್, ಆಮೇನ್, ಹಲ್ಲೆಲೂಯಾ. ದೇವರು ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ.